ಓಕೆ ಪವಿತ್ರ ಗೌಡ ಕೇಸಲ್ಲಿ ನಾನು ತೊಗೊಂಡಿದೀನಿ ನಾನೇ ಲಾಯರು ಈಗ ಹದಿನೇಳನೇ ತಾರೀಕು ಶುರುವಾಗುತ್ತೆ ಒಂದು ಕ್ಲೂ ಮಾತ್ರ ಕೊಡ್ತೀನಿ ಅದು ಪೊಲೀಸರು ಎಷ್ಟೊಂದು ಕಿತಾಪತಿ ಮಾಡಿದ್ದಾರೆ ಡಿ ರೈಲು ಮಾಡಿದ್ದಾರೆ ಅನ್ನೋದಕ್ಕೆ ಎರಡು ಗಾಡಿ ಅದರಲ್ಲಿ ಉಪಯೋಗ ಮಾಡಿದರು ಅನ್ನೋದು ಕೇಸು ಗಾಡಿ ಒಳಗಡೆ ಕೂದಲು ಬಿದ್ದಿದೆ ಅನ್ನೋದು ಇನ್ನು ಕೇಸು ಕೂದಲು ವಸ್ಪರ್ಸಿಕೊಂಡಿದ್ವಿ ಅನ್ನೋದು ಕೇಸು ಕೂದಲನ್ನೇ ನಾವು ಎಫ್ ಎಸ್ ಎಲ್ಗೆ ಕಲಿಸಿದ್ದೀವಿ ರಿಪೋರ್ಟ್ ಬಂದಿದೆ ರಿಪೋರ್ಟಲ್ಲಿ ಮಹಿಳೆಯರು ಕೂದಲೆ ಅಂದರೆ ಐಓ ಹೇಳ್ತಾರೆ ಅದು ಪವಿತ್ರ ಗೌಡ ಕೂದಲು ಅಂದರೆ ಯಾರು ಕೂದಲಂದು ಅದು ಕಂಡು ಈ ಥರ ನೂರಾರು ಇದೆ ಈಗ ಟ್ರಯಲ್ ಆಗುತ್ತೆ ಅದರಲ್ಲಿ ಸುಮಾರು ವಿಷಯಗಳಿದೆ ಕೇಸು ನಾನೇ ನಡೆಸೋದು ನಾನೇ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀನಿ ಪವಿತ್ರ ಗೌಡ ಅಕ್ಯೂಸ್ ನಂಬರ್ ಒನ್ ಅಂದರೆ ನಾನೇ ಶುರು ಮಾಡ್ತೀನಿ ನಾನು ಏನು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀನಿ ಅದು ಎಲ್ರಿಗೂ ಅನ್ವಯ ಆಗುತ್ತೆ ಇದು ಕೇಸು ದಾರಿ ತಪ್ಪಿದೆ ನಾವು ದಾರಿನಲ್ಲಿ ಬಿಡ್ತೀವಿ ಸೊ ನಿರಪರಾಧಿಗಳೆಂದು ಹೊರಗೆ ಎಲ್ಲರೂ ಕೂಡ ಬರ್ತಾರೆ ಜಾಮೀನು ಅರ್ಜು ವೆಕೇಟ್ ಆಯ್ತಂದರೆ ಒಂದು ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಂಡು ಹೋದರು ಸೆಷನ್ಸ್ ಕೋರ್ಟಲ್ಲಿ ರಿಜೆಕ್ಟ್ ಆಯಿತು ಹೈಕೋರ್ಟಲ್ಲಿ ಅಲೋ ಆಯಿತು ಸುಪ್ರೀಂ ಕೋರ್ಟಲ್ಲಿ ಬ್ಯಾಡ್ಲಾಯಿತು ಜಾಮೀನ್ ರದ್ದಾಯಿತು ಇದು ನ್ಯಾಯಾಧೀಶರ ಆರ್ಡ್ರು ಇದು ನಮ್ಮ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸರ್ವೋಚ್ಚ ಅಧಿಕಾರ ಇದೆ ಅಧಿಕಾರ ಕೊಟ್ಬಿಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕೆ ಆಗೋದಿಲ್ಲ ನಾನು ಟ್ರಯಲ್ ನಡೆಸ್ತೀನಿ ಹೊರಗೆ ಬರ್ತಾರೆ ಅಂತ ಮಾತ್ರ ಹೇಳ್ತೀನಿ ಯಾವಾಗ ಬರ್ಬೋದ ಮ್ಯಾಕ್ಸಿಮಮ್ ಒನ್ ಇಯರ್ ಹೈಕೋರ್ಟಲ್ಲಿ ಆ್ಯಸ್ ಎಕ್ಸ್ಪಿಡಿಯಸ್ಲಿ ಆ್ಯಸ್ ಪಾಸಿಬಲ್ ಅಂತ ಹೇಳಿದ್ದಾರೆ ಸೊ ಈಗ ಸೆವೆಂಟೀನ್ ಶುರು ಆಗುತ್ತೆ ಮತ್ತು ಇನ್ನು ಎರಡು ಮೂರು ದಿವಸದಲ್ಲಿ ಬೇರೆ ಬೇರೆ ವಿಟ್ನೆಸ್ಗಳು ಬರ್ತಾರೆ ಸೊ ಎಲ್ಲ ವಿಟ್ನೆಸ್ ಕ್ಲೋಸ್ ಆದರೆ ಕೇಸು ಕ್ಲೋಸ್ ಆಗುತ್ತೆ ಸೊ ಕೋರ್ಟಲ್ಲಿ ಟ್ರಯಲ್ ಆಗುತ್ತಲ್ಲ ಹೇಳೋದೆಲ್ಲ ನಿಜ ಆಗುತ್ತೆ ನಿಜ ಸುಳ್ಳು ಆಗುತ್ತೆ ಸುಳ್ಳು ನಿಜ ಆಗುತ್ತೆ ನಿಜ ಸುಳ್ಳು ಆಗುತ್ತೆ ಉಲ್ಟಾ ಸೀದಾ ಆಗುತ್ತೆ ಸೀದಾ ಉಲ್ಟಾ ಆಗುತ್ತೆ ಕಪ್ಪು ಬೆಳೆಯೋದು ಆಗುತ್ತೆ ಬೆಳೆಯೋದು ಕಪ್ಪಾಗುತ್ತೆ ಕತ್ತಲು ಬೆಳಕಾಗುತ್ತೆ ಬೆಳಕು ಕತ್ತಲಾಗುತ್ತೆ ಹಿಂಗೆಲ್ಲ ಆಗುತ್ತೆ ಕೋರ್ಟಲ್ಲಿ ಏನು ಮಾಡೋದು ಕಾನೂನು ವ್ಯವಸ್ಥೆ ಈಕೋಸಿಸ್ಟಮ್ ಒಬ್ಬ ಮನುಷ್ಯ ಸತ್ತಿದ್ದಾನೆ ಸತ್ತವನು ಸಹಜ ಸಾವಲ್ಲ ಅದು ಮರ್ಡರ್ ಅಂತಾರೆ ಮರ್ಡರ್ ಯಾರು ಮಾಡಿದ್ದು ಗೊತ್ತಿಲ್ಲ ಎಪ್ಪ ಚಿತ್ರದುರ್ಗ ಚಿತ್ರದುರ್ಗದಿಂದ ಬೆಂಗಳೂರು ಯಾರು ಯಾಕೆ ಹೋದ ಹೆಂಗೆ ಹೋದ ಏನು ಬಟ್ಟೆ ಧರಿಸಿದ್ದ ಏನು ಒಡವೆಗಳು ಹಾಕ್ಕೊಂಡಿದ್ದ ಆ ಒಡಳು ಏನಾಯಿತು ಎಲ್ಲನೂ ಬರುತ್ತೆ ಸೊ ಅದಕ್ಕೆ ನಾನು ಹೇಳಿದೆ ನಿಜ ಸುಳ್ಳು ಆಗುತ್ತೆ ಸುಳ್ಳು ನಿಜ ಆಗುತ್ತೆ ಈಗ ಅವರು ಚಾರ್ಜ್ ಶೀಟ್ ಹಾಕ್ತಾರೆ ಅದು ಸುಳ್ಳು ಚಾರ್ಜ್ ಶೀಟ್ ಅಂತೀನಿ ನಾನು ಅದು ನಿಜ ತಪ್ಪು ಮಾಡಿಲ್ಲ ನಿರಪರಾಧಿ ಎಂದು ಪ್ರೂವ್ ಆಗುತ್ತೆ ನಾನು ಹೇಳ್ತೀನಿ ಪ್ರಾಸಿಕ್ಯೂಟ್ರು ಪೊಲೀಸರಲ್ಲ ನ್ಯಾಯಾಧೀಶ ಮೇಲೆ ಕೂತಿದ್ದಾರೆ ಅವ್ರ ಮೇಲೆ ನಂಬಿಕೆ ಇದ್ದೆ ಅವರು ಆದೇಶ ಮಾಡೋರು ಇಲ್ಲ ಸ್ವಾಮಿ ಏಳು ಜನರ ಬೇಲ್ ರಿಜೆಕ್ಟ್ ಆಯಿತು ಎ ಒನ್ ಎ ಟು ಹೈಕೋರ್ಟ್ಗೆ ಏಳು ಜನರ ಮೇಲೆ ಟಾರ್ಗೆಟ್ ಮಾಡಿ ಹೋದರು ಬೇರೆಯವರು ಬೇಲಲ್ಲಿ ಇದ್ದಾರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅದು ರದ್ದಾಯಿತು ಎ ಒನ್ನಿಂದ ಎ ಟು ಇಲ್ಲ ಎ ಟು ಇಂದ ಎ ಒನ್ ಅಲ್ಲ ಎ ಒನ್ ಬೇರೆ ಎ ಟು ಬೇರೆ ಇಲ್ಲ ಎಲ್ಲರೂ ಏಳು ಜನ ಅನುಭವಿಸ್ತಾ ಇದ್ದಾರೆ